ನೋಡಿ, ಇವತ್ತು ಅಂತಿಮವಾಗಿ ಕೆಲವು ಶಾಸಕರನ್ನ ಚರ್ಚೆ ಮಾಡಿ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾಗಿ ನಮ್ಮ ಗುಂಪಿನಿಂದ ಜೊಲ್ಲೆ ಅವರಿಗೆ ಅಧ್ಯಕ್ಷ ಆಯ್ಕೆ ಮಾಡಲಿಕ್ಕೆ ನಾವು ಮತ ಸೂಚಿಸಿದ್ದಾರೆ. ಉಪಾಧ್ಯಕ್ಷರಾಗಿ ರಾಜು ಕಾಗೆ ಅವರು, ಕಾಗೋಡು ಎಂ ಎಲ್ ಎ ಅವರು ಸೂಚನೆ ಮಾಡಿದ್ದಾರೆ. ಹೀಗಾಗಿ ಅವರೆಲ್ಲ ಅಭಿಪ್ರಾಯ ಪಡೆದು ಅವ್ರನ್ನ ಅಧ್ಯಕ್ಷ ಉಪಾಧ್ಯಕ್ಷ ಆಗಿ ಮಾಡಲಿಕ್ಕೆ ನಾವು ಕೊಟ್ಟಿದ್ದೇವೆ. ನಾಮನಿರ್ದೇಶನ ಮಾಡ್ತಾರೆ. ಮತ್ತು ಇದು ಮೂವತ್ತು ತಿಂಗಳ ಅರ್ಧ ಅರ್ಧ ಹಾಫ್, ಮೂವತ್ತು ತಿಂಗಳಿಗೆ ಇವತ್ತಿನ ಇಬ್ಬರು ಇರ್ತಾರೆ, ಇನ್ನು ಮೂವತ್ತು ತಿಂಗಳಿಗೆ ಬೇರೆ ಅವ್ರು ಬರ್ತಾರೆ. ಅಂದ್ರೆ ಈಗ ಬಿಜೆಪಿಯಿಂದ ಅಧ್ಯಕ್ಷರು ಉಪಾಧ್ಯಕ್ಷ ಕಾಂಗ್ರೆಸ್ ಇದೆ, ಮುಂದಿನ ಸಾರಿ ಕಾಂಗ್ರೆಸ್ನವರು ಅಧ್ಯಕ್ಷರು ಉಪಾಧ್ಯಕ್ಷರು ಬಿಜೆಪಿ ಅವರು. ಯಾಕಂದ್ರೆ ಹಿಂದೆ ಕೂಡ ನಾವು ಆದಾಗೆ ನಾವು ಮೂರೇ ಜನ ಇದ್ವಿ, ಹದಿಮೂರು ಜನ ಬಿಜೆಪಿ ಅವರು ಇದ್ರು ಕೂಡ ನಮ್ಗೆ ಅಧ್ಯಕ್ಷ ಸ್ಥಾನ ಅವರು ಬಿಟ್ಕೊಟ್ರು ಕುಲಗೋಡೆ ಅವ್ರಿಗೆ. ಒಟ್ಟರಲ್ಲಿ ಯಾವುದೇ ಪಾರ್ಟಿ ಇಲ್ಲ ಅಂತ ಮುಂಚೆ ಕೂಡ ಹೇಳಿದ್ವಿ, ಇವತ್ತು ಕೂಡ ಅದನ್ನೇ ಹೇಳ್ತೀವಿ. ಇದು ಡಿ ಸಿ ಸಿ ಬ್ಯಾಂಕ್ ಬೆಳೆಸಲಿಕ್ಕೆ ಉಳಿಸ್ಲಿಕ್ಕೆ ಒಂದು ಫಾರ್ಮುಲಾ ಇದೆ.
ಸರ್, ಈಗ ಕಾಗೆ ಅವರು ಬೆಳಗ್ಗೆವರೆಗೂ ಲಕ್ಷ್ಮಣ್ ಸವದಿ ಅವ್ರ ಮನೇಲಿ ಇದ್ರು ಸರ್. ಕೊನೆ ಕೊನೆ ಗಳಿಗೆಯಲ್ಲಿ ಬಂದು
ನಿವಾಸದಲ್ಲಿ ಇಲ್ಲ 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 ಇಲ್ಲ, ಅವ್ರ ಕೊನೆಗಳಿಗೆಲ್ಲ ಅವ್ರದ್ದೊಂದು ಅಲ್ಲೊಂದು ಚುನಾವಣೆ ಇದೆ, ಕೃಷ್ಣ ಸಹಕಾರಿ ಸಂಘ ಚುನಾವಣೆ, ಅಲ್ಲಿಯೂ ಅಧ್ಯಕ್ಷ ಉಪಾಧ್ಯಕ್ಷ ಅಂತ ಆದ್ಮೇಲೆ ಇದು ಉಪಾಧ್ಯಕ್ಷ ಸಂಬಂಧ ಇಲ್ಲ.
ಎರಡು ಕೂಡ.
ಅವ್ರು ಮುಂಚೆ ಅಂದ್ರೆ ನಮ್ಮ ಜೊತೆನೇ ಇದ್ದಾರೆ, ಇವತ್ತು ಇರ್ತಾರೆ, ನಾಳೆ ಇರ್ತಾರೆ.
ಸರ್, ಸಿಎಂ ಏನಾದ್ರು ಸೂಚನೆ ಕೊಟ್ಟಿದ್ರ ಸರ್, ಇಂಥವ್ರನ್ನ ಅಧ್ಯಕ್ಷನ ಮಾಡ್ರಿ ಅಂತ ಹೇಳಿ?
ಸರ್, ಈಗ
ಇಲ್ಲ ಇಲ್ಲ ಇಲ್ಲ
ಅದೊಂದು ವದಂತಿ ಇತ್ತು ಸರ್ ನಿನ್ನೆಯಿಂದ ಮೊನ್ನೆಯಿಂದ.
ಇಲ್ಲ ಇಲ್ಲ, ಆ ರೀತಿ ಏನಿಲ್ಲ.
ಏನಿಲ್ಲ.
ಇದು ಸಹಕಾರಿ ದಪ್ತರಲ್ಲಿ ಇದರಲ್ಲಿ ಯಾವುದೇ ಪಕ್ಷ ಇಲ್ಲ.
ಸರ್ ಇದು ಪಕ್ಷಾತೀತ ಅಂತೇಳಿ ಸಹಕಾರಿ ಇಲಾಖೆ ಒಳಗೆ ಅಂತ ತಿಳ್ಕೊಂಡು ಬಂದ ಕೊನೆಯೊಳಗೆ ಅಧ್ಯಕ್ಷ ಸ್ಥಾನಕ್ಕೆ ಬಿಜೆಪಿ ಅವರು ಕೊಡ್ಬೇಕಂತ ಕಾಂಗ್ರೆಸ್ ಅವರು ಈ ಈ ಸ್ಟ್ರಾಟಜಿ ಹೆಂಗೆ?
ಕರೆಕ್ಟ್. ಲಾಸ್ಟ್ ಟೈಮ್ ಕೂಡ ನಮಗೆ ಅವ್ರು ಬಿಟ್ಟು ಕೊಟ್ಟಿದ್ರು. ಅವ್ರು ಹೇಳಿದಿಲ್ಲ, ಮೂರೇ ಜನ ನಾವಿದ್ದೀವಿ, ಹದಿಮೂರು ಜನ ಬಿಜೆಪಿ ಇದ್ರು ಕೂಡ ಕಾಂಗ್ರೆಸ್ನವ್ರಿಗೆ ಅಧ್ಯಕ್ಷ ಸ್ಥಾನ ಬಿಟ್ಟು ಕೊಟ್ಟಿದ್ರು. ಈ ಸಾರಿ ನಾವು ಅವ್ರಿಗೆ ಬಿಟ್ಟಿದ್ದೀವಿ, ಮೂವತ್ತು ತಿಂಗಳ ನಂತರ ಮತ್ತೆ ನಾವು ಕಾಂಗ್ರೆಸ್ನವರು ಅಧ್ಯಕ್ಷ ಸ್ಥಾನ
ಸರ್, ಈಗ ಏನಿಲ್ಲ, ಜೊಲ್ಲೆ ಅವರು ನಿಮ್ ಜೊತೆಗೆ ಕೂಡದಾಗಿಂದಲೂ ಕೂಡ ಸಾಕಷ್ಟು ವಿರೋಧಗಳು, ಅಂದ್ರೆ ಅವ್ರ ಬಗ್ಗೆ ಟೀಕೆ ಮಾಡುವುದು, ನಿಮ್ ಬಗ್ಗೆ ಟೀಕೆ ಮಾಡುವಂತದ್ದು ನಡೀತಾ ಇತ್ತು. ಜಾರಕಿಹೊಳಿ ಅವ್ರ ಕಡೆ ಹೋದ್ರೆ ಸೋಲಿಸ್ತಾರೆ, ಮನೆ ಕಳಿಸ್ತಾರೆ ಅನ್ನುವಂಥದ್ದಿತ್ತು.
ಸೋಲಿಸ್ತಾರೆ ಜೊಲ್ಲೆ ಅವ್ರನ್ನ, ಸೋಲಿಸ್ತಾರೆ ಅದು.
ಕಡೆಗೂ ಒಂದ್ ಕಡೆ ಗೆಲ್ಸಿದ್ರಿ ಅಲ್ಲ, ಒಂದ್ ಕಡೆ ಗೆಲ್ಸಿದ್ರಿ, ಮತ್ತೆ ಇವತ್ತು ಅಧ್ಯಕ್ಷನೂ ಮಾಡಿದ್ರಿ.
ಗೆಲ್ಲಿಸಿಲ್ಲ, ನಾವು ಗೆಲ್ಲಿಸಿದೀವಿ, ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದೀವಿ. ಸೊ ಅದ್ರಲ್ಲಿ ಏನೋ ನಮ್ಮ ನಮ್ಮ ಜೊತೆ ಬಂದಿದ್ರು ಅವ್ರು ನಂಬಿ, ನಾವು ಅವ್ರಿಗೆ ಗೆಲ್ಸ್ಲಿಕ್ಕೆಲ್ಲ ಪ್ರಯತ್ನ ಮಾಡಿ ಗೆಲ್ಸಿದ್ವಿ.
ಸರ್, ಈಗ ಇನ್ನೊಂದು ಸರ್, ಬೆಳಗ್ಗೆ
ಇವತ್ತು ಅಧ್ಯಕ್ಷ ಸ್ಥಾನ ಕೂಡ ಬಹಳಷ್ಟು ಜನ ಸದಸ್ಯರು ಈ ಸಂದರ್ಭದಲ್ಲಿ ಅವರೇ ಬೇಕು.
ಆಕಾಂಕ್ಷಿ
ಯಾಕಂದ್ರೆ ಅವರು ಇನ್ನೊಂದು ಪ್ಯಾರಲಲ್ ಆಗಿ ತಮ್ಮದೇ ಬ್ಯಾಂಕ್ ಇದೆ, ಅದು ಸುಮಾರು ನಾಲ್ಕು ಸಾವಿರ ಕೋಟಿ ವ್ಯವಹಾರ ಆಗ್ತದೆ. ಅವ್ರಿಗೆ ಅನುಭವ ಇದೆ. ಇಂಥ ಸಂದರ್ಭದಲ್ಲಿ ಅವರೇ ಬೇಕಂತ ಬಹಳ ಜನ ಸಜೆಸ್ಟ್ ಮಾಡೋದ್ರಿಂದ ಜೊಲ್ಲೆ ಅವರ ಹೆಸರನ್ನ
ಅಲ್ಲ, ಜಾರಕಿಹೊಳಿ ಅವರು ನಂಬಿ ಬಂದಂತವ್ರಿಗೆ ಕೈ ಬಿಡಲ್ಲ ಅನ್ನುವಂಥ ಸಂದೇಶ ರವಾನೆ ಮಾಡಿದ್ರ ಅನ್ನೋ.
ಸರ್ ಈಗ ಡಿ ಸಿ
ಇಲ್ಲ ಅಂತ ಪ್ರಶ್ನೆ ಇಲ್ಲ. ನಮ್ಮ ಜೊತೆ ಯಾರು ಇರ್ತಾರೆ ಅವ್ರ ಮುಂದೆ ಕೂಡ ಸಹಾಯ ಮಾಡಿದ್ವಿ, ಇವತ್ತು ಮಾಡ್ತೀವಿ, ನಾಳೆ.
ಸರ್, ಈಗ ಒಂದು ವದಂತಿ ಹರಡ್ತಾ ಇದೆ ಸರ್, ಒಂಬೈನೂರು ಕೋಟಿ ರೂಪಾಯಿ ಡೆಪಾಸಿಟ್ ವಾಪಸ್ ಹೋಗಿದೆ ಡಿ ಸಿ ಸಿ ಬ್ಯಾಂಕ್.
ಅದು ವರ್ಷ ಹೋಗ್ತದೆ, ಅದು ವರ್ಷ ಹೋಗ್ತದೆ, ವರ್ಷ ಏರ್ತೈತೆ. ಅದು ಶುಗರ್ ಫ್ಯಾಕ್ಟ್ರಿ ಪ್ರಾರಂಭ ಆಯ್ತಂದ್ರೆ ಮತ್ತೆ ಅದು ಮೇಲೆ ಹೋಗ್ತದೆ.
ಆ ಸೀಟ್ ಬಂದಾದಾಗ ಅದು ಕೆಳಗೆ ಇಳಿತೈತೆ. ಅದನ್ನ ಹೊಸದೇನಲ್ಲ,
ಇದಕ್ಕೂ ಅದಕ್ಕೂ ಲಿಂಕ್ ಹಚ್ತಾ ಇದಾರೆ ಸರ್.
ಇದಕ್ಕೇನು ಸಂಬಂಧ ಇಲ್ಲ
ಲಿಂಕ್ ಇಲ್ಲ. ಒಂದ್ ಸಾವಿರ ಕೋಟಿ ಕಡಿಮೆ ಆಗ್ತೈತೆ, ಮತ್ತೆ ಅದು ನಾರ್ಮಲ್ ಆಗಿ ಒಂದ್ ಸಾವಿರ ಕೋಟಿ ಹೆಚ್ಚು ಬರ್ತೈತೆ.
ಬಟ್ ಅದನ್ನ ಅದನ್ನ ಬಿಂಬಿಸುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ
ಅದು ಮಾಡೇ ಮಾಡ್ತಾರಲ್ಲ. ಅವ್ರು ಇದ್ದಾಗ ಆಗಿತ್ತು, ರಮೇಶ್ ಕತ್ತಿ ಇದ್ದಾಗ ಆಗಿತ್ತು, ಇಂದು ಲಕ್ಷ್ಮಣ ಸವದಿ ಇದ್ದಾಗ, ಯಾರ್ಯಾರು ಇದ್ದಾಗ ಎಲ್ಲ ಕೂಡ ಇದು ಅಪ್ ಅಂಡ್ ಡೌನ್ ಆಗೇ ಆಗುತ್ತೆ, ಮತ್ತೆ ಬರ್ತೈತೆ. ಅದರಲ್ಲಿ ಅಂತ ವಿಶೇಷ ಇಲ್ಲ.
ಸರ್.
ಸರ್, ಈಗ ತಮ್ಮ ಬಣದ ಪರವಾಗಿ ಎಷ್ಟು ಸದ ನಿರ್ದೇಶಕರಿದ್ದಾರೆ?
ಲಕ್ಷ್ಮಣ ಸವದಿ ಏನೋ ಸಂಪರ್ಕ ಮಾಡಿ
ನೋಡಿ, ಇದರಲ್ಲಿ ಎಂಟು ಕಾಂಗ್ರೆಸ್, ಎಂಟು ಬಿಜೆಪಿ ಇದಾರೆ.
ಇಬ್ಬರು ವೈಲ್ಡ್ ಕಾರ್ಡ್
ಎಂಟು ಕಾಂಗ್ರೆಸ್ ಇದ್ದಾರೆ, ಎಂಟಿದ್ದಾರೆ.
ವೈಲ್ಡ್ ಕಾರ್ಡ್ ಎಂಟ್ರಿ
ಒಂದು ನಾಮಿನೇಷನ್ ಅಲ್ಲಿ ಅಶೋಕ್ ಪಟ್ಟಣ್ ಕೂಡ ಒಂದು ಕಾಂಗ್ರೆಸ್, ಅಪೆಕ್ಸ್ ಬ್ಯಾಂಕ್ ನಿಂದ ಒಂದು ಬಿಜೆಪಿ, ಅಲ್ಲಿ ಅಂದ್ರೆ ಒಂಬತ್ತು ಒಂಬತ್ತು.
ಸರ್, ಒಂದು ಕುರುಬ ಕುರುಬ ಸಮುದಾಯಕ್ಕೆ ಒಂದು
ಸೊ ಅದೇ ಅಪೆಕ್ಸ್ ಬ್ಯಾಂಕ್ ನಿಂದ ತರ್ತೀವಿ. ಅಪೆಕ್ಸ್ ಬ್ಯಾಂಕ್ ನಿಂದ ಏನಿದೆ ಅದನ್ನ ಕುರುಬ ಸಮುದಾಯಕ್ಕೆ ಕೊಡ್ತೀವಿ.
ಅವಿರೋಧ ಆಯ್ಕೆ ಆಗತ್ತೆ ನನಗೆ.
ನಮ್ದು ಅದೇ ಆಸೆ ಇದೆ. ಚುನಾವಣೆ ಆದ್ರೂ ಕೂಡ ಹದಿಮೂರು ಜನ ಇದ್ದಾರೆ, ಮಾಡ್ಕೊಳ್ತಾರೆ. ಸೊ ನಮ್ದು ಆಸೆ ಇದೆ, ಬಹುಶಃ ವಿರೋಧ ಆಗುತ್ತೆ.
ಸರ್, ಮೊದಲಿಗೆ ಮೊದಲಿಗೆ ಒಂದು ಅಂಕಿ ಕೊಟ್ಟಿದ್ದೀರಿ, ಹದಿಮೂರು ಜನ ನಮ್ಮ ಕಡೆ ಇದ್ದಾರೆ. ಇನ್ನೂವರೆಗೂ ಬಹಳ ಅವರೇ ಇವತ್ತೇನ ಹದಿಮೂರು ಜನ ಇರುವಂತದ್ದು.
ಹೌದು, ಅವರೇ ಇದ್ದಾರೆ, ಹದಿಮೂರು ಜನ ಇದ್ದಾರೆ.
ಜೊತೆಗೆ ನಡು ಗೊಂದಲ ಸೃಷ್ಟಿಸುವಂತ ಕೆಲಸ ಆಯ್ತು. ಏನಂತಂದ್ರೆ ಸೆಳೆಯುವಂತದ್ದು, ಯಾರೋ
ಆಪರೇಷನ್ ಆಗಿದೆ, ಅವ್ರು ಆ ಕಡೆ ಹೋಗ್ಯಾರ, ಇವ್ರು ಈ ಕಡೆ ಹೋಗ್ಯಾರ ಅಂತ ಹೇಳಿ ಬಹಳ
ಚೀಟಿ ಚೀಟಿ
ಸ್ವಾಮೀಜಿ ಅವರು ಹೇಳ್ತಾ ಇದಾರ, ಒತ್ತಡ ಹೇಳ್ತಾ ಇದಾರ, ಆ ರೀತಿ ಏನಾದ್ರೂ ತಮ್ಮ ಗಮನಕ್ಕೆ ಬಂತ ಅಂತ?
ಅದು ಎಲ್ಲ ಒಂದು ಹತ್ತು ವರ್ಷದಿಂದ ನವರತ್ನ ತೆಲಿನಿಂದ ಮಸಾಜ್ ಮಾಡೋ ತಲೆ ಮಸಾಜ್ ಮಾಡಿ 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 ಎಲ್ಲಾರ್ದು ತಲೆ ಕೆಡಿಸಿದ್ರು. ಅದ್ರ ತಲೆ ಕೆಡಿಸ್ದಂಗೆ ಎಲ್ಲ ನಾವು ರೆಡಿ ಮಾಡ್ತೀವಿ. ಹತ್ತು ವರ್ಷದಿಂದ ನೀವು ಹೇಳ್ದಂಗೆ ಬೆಂಗಳೂರಲ್ಲೂ ಮಸಾಜ್ ಆಯಿತು. ನಿನ್ನೆ ರಾತ್ರಿ ಫೋನಲ್ಲಿ ಮಸಾಜ್ ಮಾಡಿದ್ರು. ನವರತ್ನ ಕೂಲ್ ಕೂಲು ವರ್ಕೌಟ್ ಆಗ್ಲಿಲ್ಲ, ಅಷ್ಟೇ ವಿಶೇಷ.
ಅದಕ್ಕೇನು ಔಷಧಿ ಸರ್ ನಿಮ್ ಕಡೆ?
ನಮ್ಮ ಕಡೆ ಬೇರೆ ಔಷಧಿ ಹಿಮಾ ಹಿಮಾಲಯ ಜಡಿ ಬೂಟಿ ನಮ್ಮ ಕಡೆ.
ಗಾವಟಿ ಔಷಧ ಇದ್ರು
ಆಯುರ್ವೇದ ಇದನ್ನ.
ಮತ್ತೆ ನಾವು ಆಯುರ್ವೇದ ಡಾಕ್ಟರ್ ಅಲ್ಲ, ಹಿಂಗಾಗಿ ನಾವು ಅದು ಗೊತ್ತಿತ್ತು ಹಿಮಾಲಯ ಅಂತಂದ ನಾವು ಬೆಳಗ್ಗೆ ಕುಡಿದ್ರೆ ಎಲ್ಲ ಸರಿ ಆಗಿರೋದು.
ಹಾಗೂ
ಸರ್. ಈಗ ಲಕ್ಷ್ಮಣ್ ಸವದಿ ಅವರು ಮೊನ್ನೆ ಕೂಡ ಎಲೆಕ್ಷನ್ ಆದ್ಮೇಲೆ ಒಂದ್ ಮಾತು ಹೇಳಿದ್ರು, ನಮ್ ಕಡೆ ಚೀಟಿ ಐತಿ, ನಾವೆಲ್ಲ ಮಾಡ್ತೇವೆ ಅಂತ. ಅವತ್ತು ನೀವ ಅವತ್ತು ಹೇಳಿದ್ರಿ ಸರ್.
ಆಯ್ತು, ಅದೆಲ್ಲ ಚುನಾವಣೆ ಆಯ್ತು, ಮುಗಿದೋಯ್ತು ಅಷ್ಟೇ. ಮತ್ತೆ ಮುಂದೆ ನೋಡೋಣ. ಈಗ ಯಾಕಂದ್ರೆ ಹಳೇದು ಚುನಾವಣೆ ಎಲ್ಲ ಪರ ವಿರೋಧ ಆರೋಪಗಳು ಇದ್ದೇ ಇರ್ತದೆ.
ಇಲ್ಲ, ಬರಂಗಿಲ್ಲ.
ಈಗ ಏನಾದ್ರು ಎಲ್ಲರ ದೃಷ್ಟಿ ಡಿ ಸಿ ಸಿ ಬ್ಯಾಂಕ್ ಅನ್ನ ಅವರು ಅವರು ಅಲ್ಲಿ ಕೈ ಜೋಡಿಸ್ಬೇಕು, ಬರಬೇಕು, ಎಲ್ಲರ ಆಸೆ
ಡಿ ಸಿ ಸಿ ಬ್ಯಾಂಕ್ ಚೆನ್ನಾಗಿ ನಡೆಸೋದೊಂದು ಚಾಲೆಂಜ್ ಅಲ್ವಾ ಸರ್ ಈ ಸತಿ? ಯಾಕಂದ್ರೆ ಇಷ್ಟೆಲ್ಲ ಗೊಂದಲ ಆಗಿದೆ.
ಎಲ್ಲ ಮಾಡ್ತಾರೆ. ನಿಮ್ಗಿಂತ ಕಡಿಮೆ ಇರುವಂತ ಸಮಸ್ಯೆ ಇರುವಂತ ರಾಜ್ಯದಲ್ಲಿ ಬಹಳಷ್ಟು ಡಿ ಸಿ ಬ್ಯಾಂಕ್ ಇದಾವೆ. ನಾವು ನಮ್ದು ನಂಬರ್ ಟೂ ತ್ರೀ ಇದೆ. ನಂಬರ್ ಒನ್ ಮಾಡ್ಲಿಕ್ಕೆ ಎಲ್ಲರೂ ಪ್ರಯತ್ನ ಮಾಡ್ತಾರ ಆಸೆ. Thank you.
Sir political ಒಂದು ಇವತ್ತು ಬಿಜೆಪಿ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್.
ಯಾವ್ದು ಏನಂತ
ಸಿಎಂ ನಿವಾಸಕ್ಕೆ ಮುತ್ತಿಗೆ ಹಾಕಕ್ ಹೋಗಿದ್ರು. ಅದು
ಯಾಕೆ
ಜೈಲಲ್ಲಿ.
ಪರಪ್ಪನ ಅಗ್ರಹಾರದಲ್ಲಿ ಎಲ್ಲವೂ ಸಿಗ್ತಾ ಇದೆ ಉಗ್ರರಿಗೆಲ್ಲ.
ನೋಡಿ.
ನೋಡಿ, ಅದು ಅದು ವಿಡಿಯೋ ಹಳೇದು.
ಸರ್,
ಅದು ಇಪ್ಪತ್ತ್ ಮೂರು, ಇಪ್ಪತ್ತೆರಡು, ಇಪ್ಪತ್ತೊಂದು ವಿಡಿಯೋಗಳನ್ನ ಹಳೇದು ಮಾಡ್ತಾರೆ. ಸೊ ನಿನ್ನೆ ಹೋಮ್ ಮಿನಿಸ್ಟರ್ ಕೂಡ ಒಂದು ಸಭೆ ಮಾಡಿದ್ದಾರೆ, ಬಹುಶಃ ನಿನ್ನೆ ವಾಪಸ್ ಹೋದ್ರು ಅವರು. ಸೊ ಅದು ಬಹಳಷ್ಟು ಹಳೇದಿದೆ, ಹೊಸದು ಇರ್ಬೋದು, ಇಲ್ಲ ಅಂತಿಲ್ಲ. ಹಳೇದು ವಿಡಿಯೋಗಳು.
ಓಡಾಡ್ತಿದೆ. ಏನಿದ್ರು ಇದೇನು ಹೊಸದಲ್ಲ. ಜೈಲುಗಳ ಮೇಲೆ ರೇಡ್ ಮಾಡ್ತಾರ, ಅಲ್ಲಿ ಮೊಬೈಲ್ಗಳು, ಬೇರೆ ಬೇರೆ ಪದಾರ್ಥ ವಸ್ತುಗಳನ್ನು ಸೀಸ್ ಮಾಡಿದ್ದಾರೆ. ಸೊ ಇದು ನಿಯಂತ್ರಣ ಮಾಡ್ತಾರೆ ನಮ್ಮ ಸರ್ಕಾರ.
ಸರ್, ಜೈಲಿನಲ್ಲಿ ಒಂದು ಕ್ಲಾಸ್ ಇರ್ತದೆ ಸರ್. ಹೊರಗಡೆ ಇರೋಂಥವ್ರು C S C R P C S ಎಫ್ನವರು, C R P ಎಫ್ನವರು, ಒಳಗಡೆ ಇರೋಂಥವ್ರು prison K S K S I S F sir. ಒಳಗಡೆ ಇರುವಂಥವ್ರು ಏನು ಪ್ರಿಸನ್ ಪೊಲೀಸ್ ಸಿಬ್ಬಂದಿ, ಇಬ್ಬರ ನಡುವೆ ಕ್ಲಾಶಸ್ ಆಗುತ್ತೆ ಸರ್.
ಮಾಡಿದ್ರೆ ಸರಿ ಮಾಡ್ತಾರೆ. ಹೋಮ್ ಮಿನಿಸ್ಟರ್ ಬಹಳ ಸೀರಿಯಸ್ ಆಗಿ ಸಭೆ ಮಾಡ್ತಾರೆ. ಅದು ಅವ್ರ ಇಲಾಖೆ ನಿಯಂತ್ರಣ ಬರ್ತದೆ, ಸೊ ಸರಿ ಮಾಡ್ತಾರೆ
ಸರ್,
ಇದೇ ವಿಚಾರ ಇಟ್ಕೊಂಡು
ಅವರು.
ಕೊನೆಯದಾಗಿ ಸರ್, ಗುರ್ಲಾಪುರದಲ್ಲಿ ಹತ್ತು ದಿನ ಹೋರಾಟ ಆಯ್ತು ಸರ್.
ಇವತ್ತು ಬಿಜೆಪಿ
ಗುರ್ಲಾಪುರದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಬರಲಿಲ್ಲ ಅಂತೇಳಿ ಬಹಳ ಪ್ರತಿಭಟನೆ ಮಾಡಿದ್ರು. ಅಲ್ಲಿ ಕೂಡ ಮನೆ
ಹೌದು, ನಮ್ದು ಯಾಕೆ ಬಂದಿಲ್ಲ ಅಂದ್ರೆ ರೀಸನ್ ಇದೆ. ಸೊ ನಮಗೆ ಹೇಳಿದ್ರು ಹನ್ನೆರಡು ನೂರು ರೂಪಾಯಿ ಘೋಷಣೆ ಮಾಡಿದ್ರೆ ಹಿಂದೆ ತಕ್ಕೊಳ್ತೀವಿ ಅಂತ ಹೇಳಿದ್ರು. ಯಾರು ಡಿ ಸಿ ಅವ್ರಿಗೆ ರೈತ ಸಂಘದ ಮಾತುಕತೆ ಅವ್ರು ನಡೀತಾನೆ ಇತ್ತು. ಮೊದಲು ಮೂರ್ ಸಾವಿರಕ್ಕೆ ಬಂತು, ಮೂರ್ ಸಾವಿರದ ಐವತ್ತಕ್ಕೆ ಬಂತು, ಮೂರ್ ಸಾವಿರದ ನೂರಕ್ಕೆ ಬಂದಾಗ ಡಿ ಸಿ ಆಫೀಸಲ್ಲಿ ಗಲಾಟೆ ಆಯ್ತು ಅವ್ರಿಗೆ, ಇವ್ರಿಗೆ ನಮಗೆ ಆಗೋಲ್ಲ ಅಂತ ಅವರು ಇಲ್ಲಿಂದ ಗುರ್ಲಾಪುರಕ್ಕೆ ಶಿಫ್ಟ್ ಆದ್ರು. ಆಮ್ಯಾಗ ಡಿ ಸಿ ಅವ್ರು ಬಂದ್ರು, ಈಗಿದೆ ಬಹುಶಃ ಹನ್ನೆರಡು ನೂರು ಅಂದ್ರೆ ಅವ್ರು ಒಪ್ಪೋದು ಅಂತ ಹೇಳಿದ್ದಾರೆ. ಸೊ ನೀವು ಹೇಳಿದ್ರೆ ನಾ ಘೋಷಣೆ ಮಾಡ್ತೀನಿ ಅಂತ ಹೇಳಿದ್ರು. ಎಲ್ಲ ಎಲ್ಲರ ಜೊತೆ ಮಾತಾಡಲ್ಲ, ಕೆಲವ್ರ ಜೊತೆ ಮಾತಾಡಿದೀವಿ. ಆಯ್ತು, ಸ್ವಲ್ಪ ಲಾಸ್ ಆದ್ರೂ ಕೂಡ ಹನ್ನೆರಡು ನೂರು ಕೊಡೋಣ ಅಂತ ಮೂವತ್ತೆರಡು ನೂರು.
ಮೂವತ್ತೆರಡು ಮೂರ್ ಸಾವಿರದ ಎರಡು
ಸೊ ಎಲ್ಲರದ್ದು ಪರವಾಗಿ ನಾವು ರಿಸ್ಕ್ ತಗೊಂಡು ಡಿ ಸಿ ಅವ್ರಿಗೆ ಹೇಳಿದ್ವಿ. ಡಿ ಸಿ ಅವ್ರು ಹೋಗಿ ಅನೌನ್ಸ್ ಮಾಡಿದ್ರು ಹಿಂದೆ ತಕ್ಕೋತಾರಂತ. ಆದ್ರೆ ಅದು ಹಿಂದೆ ಹೋಗೋದಿಲ್ಲ, ಮತ್ತೆ ಮುಂದುವರಿತು. ಅಲ್ಲಿಗೆ ನಮ್ಮ ಕೆಪಾಸಿಟಿ ಮುಗೀತು. ಅಲ್ಲಿ ಹೋಗಿ ನಾವು ಹೆಚ್ಚಿಗೆ ಹೇಳುವಂತ ಪ್ರಶ್ನೆ ಉದ್ಭವಿಸೋಲ್ಲ. ನಾವೇನೋ ಆಸೆ ಇಟ್ಟಿದ್ದೀವಿ ಆ ರೀತಿನೇ ಹಿಂದೆ ಕೊಡ್ತಾರಂತ. ಸೊ ಹೀಗಾಗಿ ಅಲ್ಲಿ ಹೋಗೋದ್ರಿಂದ ಯಾವುದೇ ಪರಿಹಾರ ಆಗೋಲ್ಲ. ಅದಕ್ಕೆ ನಾವು ಎಚ್ ಕೆ ಪಾಟೀಲ್ ಅವ್ರನ್ನ ಕಳಿಸಿದ್ವಿ. ಸೊ ನಂತರ ಅದು ಬೆಂಗಳೂರಿಗೆ ಶಿಫ್ಟ್ ಆಯ್ತು. ಸೊ ಅಲ್ಲಿ ಪರಿಹಾರ ನಾವು ಹೋದ್ರು ಕೂಡ ಪರಿಹಾರ ಆಗ್ತಿರಕ್ಕಿಲ್ಲ. ಯಾಕೆ ಹನ್ನೆರಡು ನೂರಕ್ಕಿಂತ ಹೆಚ್ಚಿಗೆ ಹೇಳುವಂತ ಅಧಿಕಾರ ನಮ್ಮ ಕಡೆ ಇರ್ಲಿಲ್ಲ, ಮೂರ್ ಸಾವಿರದ ಎರಡು ನೂರು. ಹೀಗಾಗಿ ನಾವು ಹೋಗೋದೇ ಅದಕ್ಕೆ ಅದಕ್ಕೆ ಕಾರಣ. ಆದ್ರೂ ಕೂಡ ಫ್ಯಾಕ್ಟ್ರಿ ಅವ್ರ ವಿರೋಧ ಮಧ್ಯ ಮೂರ್ ಸಾವಿರದ ಎರಡು ನೂರಿಂದ ಘೋಷಣೆ ಮಾಡಿದ್ವಿ. ಅದು ಕೂಡ ದೊಡ್ಡ ಅಮೌಂಟ್ ಇತ್ತು. ಸರ್ಕಾರ ಅದಕ್ಕೆ ರೈತ ಸಂಘ ಒಪ್ಪಲಿಲ್ಲ. ಸಿ ಎಂ ಅವ್ರು ರಿಕ್ವೆಸ್ಟ್ ಮಾಡಿದ್ರೆ ನಿಮ್ಮ ನೇತೃತ್ವದಲ್ಲಿ ಬಗೆಹರಿಸಂತ ಬಗೆಹರಿದಿದೆ, ಮುಕ್ತಾಯ ಆಯ್ತು.
ಅಲ್ಲ, ಈಗ ಸಕ್ಕರೆ ಸಚಿವರು ಏನ್ ಹೇಳ್ತಾ ಇದ್ದಾರೆ, ಉಸ್ತುವಾರಿ ಸಚಿವರು ಇದ್ದಿದ್ದು ಅವ್ರು ನಾವು ಹೋಗ್ತೇವೆ ಅಂದಿದ್ದಕ್ಕೆ, ಅವರೇ ನಿಭಾಯಿಸ್ತೇನೆ ಅಂದಿದ್ದಕ್ಕೆ ನನಗೆ ಬರಕ್ ತಡ ಆಯ್ತು ಅನ್ನುವಂಥದ್ದನ್ನ ಬಹಿರಂಗವಾಗಿ ಹೇಳಿ.
ಹೌದು, ಅದೇ ಹೇಳಿದ್ರ, ಇದ್ದೇ ಈಗ ಹೇಳಿದ್ರ ನಾವೇ ಅದನ್ನು ಇಲ್ಲೇ ನಮ್ಮ ಹತ್ರದಲ್ಲಿ ಮುಗಿಲಿಕ್ಕೆ ಅಂತ ಪ್ರಯತ್ನ ಮಾಡಿದ್ವಿ.
ಬಟ್ ಇದು ರಾಜಕೀಯ ಇದೆ ಸರ್, ಇದರಲ್ಲಿ ಏನಾದ್ರು ಹಠ ಹಿಡಿಯೋಕೆ ಅಥವಾ ಬಿಜೆಪಿ ವಿಜಯೇಂದ್ರ ಬಂದದಕ್ಕೆ ಏನಾದರೂ ಎಡವಟ್ಸ್ ಆಯ್ತು ಅಂತ?
ಏನೆಲ್ಲ ರೈತ ಸಂಘದವರು ಅದೇನೋ ಅವ್ರೇನೋ ರಾಜಕೀಯ ಹೇಳಿಲ್ಲ, ಆದ್ರೂ ಅವ್ರು ರಾಜಕೀಯ ಮಾಡ್ಲಿಕ್ಕೆ ಅವ್ರು ಬಂದಿಲ್ಲ ಬಿಜೆಪಿ ಅವರು. ರೈತ ಸಂಘದವ್ರು ತಮ್ಮ ಪರವಾಗಿ ತಾವು ಅವರು ಹೋರಾಟ ಮಾಡ್ತಿದ್ರು. ಇವ್ರು ಕೆಲವರು ಅಲ್ಲಿ ಹೋಗಿ ಯಾಕೆ ಇಷ್ಟು ಜನ ಎಲ್ಲಿ ಕೊಡುವಲ್ಲ, ಮತ್ತೆ ಇಲ್ಲೇ ಒಂದು ಭಾಷಣ ಮಾಡಿದ್ರೆ ಆಯ್ತಂತ ಈ ಬಿಜೆಪಿ ಅವರು ತಮ್ಮದೆಲ್ಲ ಭಾಷಣ ಮಾಡಿ ತಮ್ಮ ಕೇಂದ್ರ ಸರ್ಕಾರದ ನ್ಯೂನ್ಯತೆಗಳನ್ನ ಏನೂ ಅವ್ರು ಹೇಳೋದಿಲ್ಲ.
ಹೌದು,
M I M S P ಸಕ್ಕರೆ ರೇಟ್ ಹೆಚ್ಚು ಮಾಡೋರು ಅವರು, ಎಥನಾಲ್ ಕೋಟ ಹೆಚ್ಚು ಮಾಡೋರು ಅವರು, ಎಫ್ ಆರ್ ಪಿ ಫಿಕ್ಸ್ ಮಾಡೋರು ಅವರು. ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಅಂತ ಹೇಳಿ ಹೇಳಿ ಸ್ವಲ್ಪ ಸರ್ಕಾರ ಮೇಲೆ ಕೆಟ್ಟ ಬರುವಂತ ಪ್ರಯತ್ನ ಮಾಡ್ರು. ಅದಕ್ಕೆ ಸಿಬಾ ಸಿ ಎಂ ಅವರು ಬಹಳ ಉತ್ತಮವಾಗಿ ನಿಭಾಯಿಸಿ ರೈತರಿಗೆ.
ಬಾಗಲಕೋಟೆ ಮತ್ತೆ ಬಾಗಲಕೋಟೆ, ವಿಜಯಪುರ, ಕಲಬುರಗಿ ಮೂರ್ ಕಡೆ ಹೋರಾಟ ಸ್ಟಾರ್ಟ್.
ಇಲ್ಲಿ ಒಂದ್ಸರಿ ಸರ್ಕಾರ ಒಂದ್ ನಿರ್ಧಾರ ತಗೊಂಡ್ರೆ ಅದು ಎಲ್ಲರಿಗೂ ಸಹಕಾರ ಮಾಡ್ಬೇಕು ಅವರು. ಯಾಕಂದ್ರೆ ಕಾರ್ಖಾನೆ ಕೂಡ ಉಳಿಬೇಕು, ಕಾರ್ಖಾನೆ ಉಳಿಬೇಕು, ರೈತರು ಉಳಿಬೇಕು. ಆ ಫಾರ್ಮುಲಾದಲ್ಲಿ ಸರ್ಕಾರ ಮಾಡಿದೆ. ಸೊ ಎಲ್ಲರೂ ಒಪ್ತಾರಂತ ನಮ್ಮ ಆಸೆ.
ಎರಡು ಚಿಕ್ಕೋಡಿ
ಹಾಗೇನು Congress formula. Okay, thank you.
ಹಾಯ್, ಅಲ್ಲೇ ಬರಾಕತ್ತ ಎಲ್ಲಾರು, ಅಲ್ಲೇ ಬರ. ಏ ನಡ್ರಿ, ಅಲ್ಲಿ ವೇಟ್ ಮಾಡತ್ತಾರ ನಡ್ರಿ. ರಾಜು ಕಾಗೆ, ರಾಜು ಕಾಗೆ.
ಅಣ್ಣಾಸಾಹೇಬ್ ಜೊಲ್ಲೆ ಅವರು ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರು ರಾಜು ಕಾಗೆ ಅಂತೇಳಿ ಫೈನಲ್ ಆಗಿರುವಂತದ್ದು.
ಅಲ್ಲಿ ವೇಟ್ ಮಾಡತ್ತಾರ.
ಈಗಾಗಲೇ ಡಿಸಿಸಿ ಬ್ಯಾಂಕ್ ಅವರು ಹೋಗಿದ್ದಾರೆ. ಡಿಸಿಸಿ ಬ್ಯಾಂಕ್ ಹೋಗಿ ಅಪ್ಡೇಟ್ಸ್ಗಳನ್ನ ಮತ್ತೆ ಕೊಡ್ತೇನೆ.
ಬೈಕ್ ಯಾರ್ದೈತ್ರಿಪ್ಪ?